ಅವ ಅವ ಏ, ಅವ ಅಲ್ಲ ಅಲ್ಲ ಕರ್ಕೊಂಡು ಬಂದ್ಕೊಂಡು ಕೈ ಹಾಕ್ತಾ.
ಓ ಅಜ್ಜಿ,
ಅಜ್ಜಿ, ಇಲ್ಲಿ ಇಲ್ಲಿ. ಎಲ್ಲಿ ಇಲ್ಲಿ ಎಲ್ಲಿ ಎಲ್ಲಿ?
ಅಜ್ಜಿ.
ಈಗೀಗ ನಮ್ಮಂತವರು ಶೀಲ ಉಳಿಸಿಕೊಳ್ಳುವುದು ಬಹಳ ಕಷ್ಟ. ಬರುವಾಗ ಹಂಗಾಯ್ತು, ಸಾಯಿ ಬಿಡು ಮಗ. ನಂಗಲ್ಲಿ ದೂರದಲ್ಲಿ ಕೇಳದು, ಬಾರಿತ್ತ ಬಾರಿತ್ತ ಅಂತ. ಬಂದಾಗೋಯ್ತು ಮಗ.
ಏನು ಹೇಳುವುದು ಅಜ್ಜಿ ನೀವು?
ಅದೇ ಬಾರಿತ್ತ.
ಹಾಗಲ್ಲ.
ಅದೇ.
ಇತ್ತ ಬಾ ಎನ್ನುವುದಾಗಿ.
ಅದೇ ಬಾರಿತ್ತ ಬಂದ್ ಆಯ್ತು ಅಂದೆ
ಹಾಗೆ.
ಮಗ.
ಅಜ್ಜಿ.
ಅಲ್ಲಿಂದ ಇಲ್ಲಿಗೆ ನನ್ನನ್ನು ಕರ್ಕೊಂಡು ಬಂದಿಯಲ್ಲ, ನಿನ್ನ ಹೆಸರೆಂತದೆ?
ನನ್ನ ಹೆಸರು ಜಲಜ ಅಜ್ಜಿ.
ಯಾವ ಅಜ್ಜ?
ಅಜ್ಜ ಅಲ್ಲ ಅಜ್ಜಿ, ಜಲಜ ಅಂತ.
ಜಲಜ. ಮದುವೆ ಆಗಿದ್ದೇನೆ?
ಅಯ್ಯೋ, ಒಂದು ಆಗ್ಲಿಲ್ಲ ಅಜ್ಜಿ.
ಒಂದು 25 ಆಗು ಮನ್ಸಿದ್ದೇನೆ.
ಹಾಗಲ್ಲ ಅಜ್ಜಿ, ಇನ್ನು ಒಂದು ಆಗ್ಲಿಲ್ಲ.
ಮದುವೆ ಆಗಲಿಲ್ಲ. ಮಕ್ಕಳೆಷ್ಟೇ? ಯಾಕೆ?
ಎಂತ ಹೇಳುವುದು ಅಜ್ಜಿ ನೀವು?
ಅಂದ್ರೆ?
ಮದುವೆ ಆಗದೆ ಮಕ್ಕಳಾಗ್ತದ?
ಮೂರನೇ ಹೆಣ್ಮಕ್ಳೆಲ್ಲ ಸುಧಾರಿಸಿದ್ರು, ನೀವೊಬ್ಬರು ಸುಧಾರಿಸಿಲ್ಲ ಸರಿ.
ಅಂದ್ರೆ ನೀವೆಂತ ಹೇಳುದು?
ಮಗ, ಮಕ್ಕಳಾಗುವುದು ದೇವರು ಕೊಡುವ ವರವೇ. ಅದಕ್ಕೆ ಮದುವೆ ಆದ್ರೇನು, ಆಗದೆ ಹೋದ್ರೇನು.
ಇದು ಸ್ವಂತ ಅನುಭವ ಅಜ್ಜಿ.
ಜೀವನದಲ್ಲಿ ಅನುಭವಿಸಿ ನೋಡು, ಗೊತ್ತಾಗ್ತದೆ ಯಾವುದು ಅಂತ. ನನ್ನನ್ನ ಯಾಕೆ ಕರ್ಕೊಂಡು ಬಂದೆ?
ನನ್ನ ಅಮ್ಮ ನಿಮ್ಮನ್ನ ಇಲ್ಲಿಯವರೆಗೆ ಹಾಕಿ ಕರೆದು.
ಎಲ್ಲಕ್ಕೆ ಕುಟ್ಲಿಕ್ಕ?
ಹಾಗಲ್ಲ ಅಜ್ಜಿ, ಅಮ್ಮ ಅಂದ್ರೆ ಆ ಅಮ್ಮ ಅಲ್ಲ, ತುತ್ತು ಕೊಟ್ಟ ಅಮ್ಮ.
ಓ, ನಿಂಗೆ ಅವಳು ಇನ್ನು ಸಾಕಮ್ಮ, ಸಾಕಿದ.
ಸಾಕಿದ ಅಮ್ಮ.
ಎಲ್ಲಿದ್ದಾಳೆ?
ಅದು ಅಲ್ಲಿ.
ಏ, ನಿನ್ನ ಅಮ್ಮನ ಮೀಸುಂಟಲ್ಲ. ಓ, ಇವರ ಅಪ್ಪಯ್ಯನ?
ಇಲ್ಲ, ಅವರು ಇಲ್ಲಿಯ ಗಾಯಕರು.
ಯಾವ್ದರು?
ಗಾಯಕರು.
ಆಮೇಲೆ
ನಾನೇ
ಹೌದಾ? ಹೌದೇ?
ಬರಲಿದ್ದೇನೆ.
ಬಸವಳಿದ ಬಲುರುತ್ತಿಯ
ಅಜ್ಜಿ.
ಬಸವಳಿದ ಬಲು ವೃದ್ಧೆ, ಬಸವಳಿದ ಬಲು ವೃದ್ಧೆ, ನೀನ್ಯಾ ಅಸುರೆಯೋ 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 ಸುರಸತಿಯೋ ಸುರಸತಿಯೋ ಉರಗರ ಶಶಿಮುಖಿಯೋ ಉರಗರ ಶಶಿಮುಖಿಯೋ ವಸು ಬಂದೀರ್ಪ ಕಾರಣವ ಬೇಡೋ ಅಜ್ಜಿ, ಬಂದೀರ್ಪ ಕಾರಣವ ಬೇಳು. ವಸುಮತಿಯ ಮಾನವರು ಮಿಸುಗಳರಿಯರು ಇಲ್ಲಿ.
ಸುಳ್ಳು ಸುಳ್ಳು ಹೇಳ್ತಾವ. ವಸುಮತಿಯ ಮಾನವರೇ ಮಿಸ್ ಕಾಲರ್ ಇದ್ದವರು.
ಆಗಲ್ಲ ಅಜ್ಜಿ.
ವಸುಮತಿಯ ಮಾನವರು ಮಿಸುಗಲರಿಯರು
ನಾ ಬಿಡ್ತೇವಾ?
ಬಂದೀರ್ಪ ಕಾರಣವ ಪೇಳೋ.
ಅಜ್ಜಿ, ಕುತ್ಕೊಳ್ಳಿ, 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 ಕುತ್ಕೊಳ್ಳಿ.
ಓ ಏ? ಹಾ. ಅಡ್ಡಿಲ್ಲ, ಅಡ್ಡಿಲ್ಲ. ಕೆಳಗೋಗಿ ಮ್ಯಾಲ ಬಂದಂಗೆ. ಹಾ, ಅಲ್ಲಿಂದ ಅಲ್ಲಿಗೆ ಸಮಸ್ಯೆ ಇತ್ತು.
ಅಜ್ಜಿ, ನಿಮ್ಮನ್ನ ನಾನೇ ಕರೆದಿದ್ದು.
ಓ. ಹೌದೇನೆ?
ನಿಮ್ಮಲ್ಲಿ ಮಾತಾಡಬೇಕು, ಏನೋ ವಿಷಯ ಕೇಳಬೇಕು ಅಂತ.
ಕೇಳ ಮಗ.
ನಿನ್ನ ಬಗ್ಗೆ ಹಲವಾರು ನನ್ನಲ್ಲಿ ಪ್ರಶ್ನೆಗಳು.
ಓ ಹೋ.
ಹಾ, ಯಾರಾಗಿರಬಹುದು, ಏನಾಗಿರಬಹುದು ಎಂಬುದಾಗಿ.
ಹೋ.
ಅಜ್ಜಿ ರಕ್ಕಸಿ.
ನಾನು ರಾಕ್ಷಸಿ, ನಾನು ರಾಕ್ಷಸಿ, ನಾನು ರಾಕ್ಷಸಿ.
ತಿತ್ತಯ್ಯ ತಾತ.
ರಕ್ಕಸಿಯ
ತಡಿಯ.
ನೀನು ಕೊಂದೇ ಹಾಕ್ತೇನೆ.
ನಾನು ರಾಕ್ಷಸಿ
ನಾನು ರಾಕ್ಷಸಿ. ಡಂಡಂಡಂಡಂಡಂಡ.
ಅಲ್ಲ ಹೇಳಲಿಕ್ಕೆ ಹೊರಟದೆ.
ಅಲ್ಲ ಅಂತನಾ?
ನಾನು ನೋಡಿ ರಾಕ್ಷಸಿ ಕಂಡಂಗೆ ಕಾಣ್ತೇನೆ.
ನೋಡ್ರೆ ಕಾಣುದಿಲ್ಲ, ಹೆಜ್ಜೆ ನೋಡ್ರೆ ಗೊತ್ತಾಗ್ತದೆ.
ಇಲ್ಲಪ್ಪ, ಅದು ಸೀರೆ ದೋಷ. ಕಾಲಾಗ್ಲೂ ಉಂಟಲ್ಲ.
ಹಾ, ಸೀರೆದಲ್ಲ.
ಸೀರೆ ಸೀರೆ.
ಹಾಗೆ ಹಾಗಿದ್ರೆ ನೀವು ರಕ್ಕಸಿಯ ಅಲ್ಲ, ಹೀಗಾಗಿರ್ಬಹುದೇ?
ಹೇಗೆ?
ದೇವಲೋಕದ ನಾರಿಯರಾಗಿರ್ಬಹುದೇ? ಅಪ್ಸರೆಯರು.
ದೇವಲೋಕದ ಅಪಸ್ವರೆಯರು.
ಅಪ್ಸರ ಅಂದರೆ?
ರಂಭೆ, ಊರ್ವಶಿ, ಮೇನಕೆ, ಘೃತಾಚಿ, ಮಂಜು ಮಾಲಿನಿ, ಆಂಬುಲೆನ್ಸ.
ಇನ್ನೊಮ್ಮೆ ಹೇಳಿ.
ಮಂಜು ಮಾಲಿನ್ಯ ಆಂಬುಲೆನ್ಸ.
ಆಲಂಬುಸ.
ಅದು
ಬೇಡ, ಹೇಳುದು ಬೇಡ.
ಹಲ್ಲಿಲ್ವೇ ಅದು? ಹಲ್ಲಿಲ್ದೆ ಮಾತಾಡುವಾಗ ಎಡರು ತಡರು ಉಂಟಾಗುತ್ತೆ.
ಯಾವುದೇ ಆಗಲಿ, ಅದು ನಿಮಗೆ ಆಗ್ಬೇಕು, ನನಗಾಗ್ಲಿಕ್ಕಿಲ್ಲ ಅದು.
ಹೌದೌದು. ಹಾ ಹಾ ಹಾ, ನಿಂಗೆ ಹಲ್ಲು ಉಂಟು.
ಯಾಕೆ ಹೇಳಿ? ಹಾ, ಅಜ್ಜಿ, ದೇವನಾರಿ ಎಲ್ಲಾಗಿದ್ರೆ ಹಾ ಹಾವು
ಓ. ಅಲ್ಲ. ಹಾ. ಎಲ್ಲಿ ಬಂತು? ಎಲ್ಲಿ ಬಂತೆ?
ಇಲ್ದಿದ್ರೆ ಹಾಕೋದ್ರೆ ಬರ್ತಿದ್ರು ನೀವು.
ಮಗ, ನಿಮಗೆ ಗೊತ್ತಿಲ್ಲ.
ಓ, ನೀವ್ ಯಾಕೆ ಹೂವು ಹಾರ್ತೀರಿ, ಕೋಲ್ ಹಿಂಗ್ ಮುಂದ್ ಮಾಡ್ತೀರಿ?
ಕಾರಣ ಉಂಟು ಮಗ.
ಹ.
ಆ ಹಾವಿನ ಹಣೆ ಬರ ನಿಮಗೆ ಗೊತ್ತಿಲ್ಲ.
ಏನು?
ಒಂದೊಂದ್ಸಲ ಎಲ್ಲೆಲ್ಲಿ ತರು ಬಂದು ಏನೇನೆಲ್ಲ ಮಾಡ್ಬಿಡ್ತದೆ.
ಹಾ, ಅವಾಗ ನಾನು ಏನ್ ಮಾಡ್ಬೇಕು?
ಹೌದು. ಒಂದೇ ಹೀಗಿದ್ದು ದೊಣ್ಣೆ ಇಟ್ಕೊಳ್ಬೇಕು, ಇಲ್ಲ ನಾವು ಹೇಳಿದ್ರೆ ಕೊಡಕಟ್ಟಿ ಇಟ್ಕೊಳ್ಬೇಕು.
ಹ.
ಅವ್ರು ಉಗುರು ಇಟ್ಕೊಂಡು ಹೋಗು. ಅದು ಕತ್ತಿಯಲ್ಲ, ಅದ್ರ ತಲೆ ಮೇಲೆ ಇಟ್ರೆ ಮತ್ತೆ 15 ದಿನ ತಲೆ ಎತ್ತುವುದಿಲ್ಲ. ಅಲ್ಲ, ಹೀಗಿದ್ದು ದೊಣ್ಣೆ ಮೇಲೆ ಹೊತ್ತು ಬಿಟ್ರೆ ಸಾಕು.
ಹಾ, ಮಂಡೆ ಮೇಲೆ.
ಮತ್ತೆ ಮತ್ತೆ ಸತ್ಯ ತಲೆ ಎತ್ತುವುದಿಲ್ಲ.
ಅಜ್ಜಿ,
ಅವ ನೋಡಿ ಎಲ್ಲೋ ಇದ್ದಿದ್ದಲ್ಲ.
ಅಜ್ಜಿ, ನೀವು ಹಾವು ಅಂತ ಹೇಳಿದಲ್ಲ ನಾನು ನಿಮ್ಗೆ.
ಓ. ಹಾ.
ಉರಗ ಲೋಕದ ಶಶಿಮುಖಿಯೇ.
ಓ, ಉಗುರು ಕನ್ನಿಕೆಯರು.
ಅದು ನೀವು ಉರಗ ಕನ್ನಿಕೆಯರು.
ಎರಡು ಉಂಟು.
ಹಾ.
ಸೊಂಟದಿಂದ ಕೆಳಗೆ ಹಾವಿನ ಆಕೃತಿ ಇದ್ರೆ ಉರಗ ಕನ್ನಿಕೆಯವರು.
ಹಾ,
ಕೈ ಬೆರಳು ತುದಿಗಿಷ್ಟಿಷ್ಟು ಉಗುರು ಬಿಟ್ಟರೆ ಉಗುರು ಕನ್ನಿಕೆ.
ನಾ ಕೇಳಿದಲ್ಲ, ಉರಗ ಕನ್ನಿಕೆಯೇ.
ಅಲ್ವೇ?
ಹಾಗಾದ್ರೆ ಇವರು ಯಾರು ಅಲ್ಲ ಅಂತಾದ್ರೆ ವಸುಮತಿಯ ಮಾನವರು ಇಲ್ಲಿಗೆ ವಿಸ್ಕಳರಿಯರು.
ಹಾ. ಅಲ್ಲ. ಹಾ, ಅವರೇ ಅದು ಮಾಡುವುದೇ ಅವರು.
ಯಾವುದು?
ಅವು ಅದಕ್ಕೆ ಒಳಗೆ ಹೋಗಿದ್ದ.
ಏನು?
Miss call, miss call.
ನಿಸುಕಲರಿಯರು.
ಎರಡು ಸರಿ ಉಂಟು, ತಪ್ಪಲ್ಲ.
ಹೇಗೆ ಅದು? ಹೇಗೆ?
ಬಂದದ್ದು ಗೊತ್ತಾಗ್ತದೆ, ಒಳಗೆ ಹೋದದ್ದು ಗೊತ್ತಾಗುದಿಲ್ಲ.
ಹ.
ಅಂದ್ರೆ ಶಬ್ದ ಕೇಳ್ತದೆ, ನೋಡೋಲ್ಲ, ನಿಂತು ಹೋಗ್ತಾರೆ.
ಹ.
ಅದು ಮಿಸ್ ಕಾಲ್, ನುಸುಳುವುದು ಅಂತ ಅರ್ಥ.
ಹೌದು.
ಅಂದ್ರೆ ನೋಡುವುದ್ರೊಳಗೆ ಮುಗಿದು ಹೋಗುದು.
ಯಾಕೆ ಹೇಳಿದ್ ನಾನು?
ಯಾಕೆ?
ವಸುಮತಿಯ ಮಾನವರು ಇಲ್ಲಿಗೆ ಬರುವುದಕ್ಕೆ.